Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಆದಿಯವರೇ, ಪ್ಲೀಸ್ ನನ್ನ ಮಾತು ಕೇಳಿ, ನನಗೆ ಕೋಪ ಬರ್ಸ್ಬೇಡಿ, ಈ ಹಣನ ದಯವಿಟ್ಟು ವಾಪಸ್ ತಗೊಂಡೋಗಿ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು, ನೋಡಿ ಭಾಗ್ಯವರೇ, ಬಿಟ್ಟು ನನಗೆ ಕೋಪ ಬರ್ಸ್ಬೇಡಿ, ದುಡ್ಡು ನಾವು ವಾಪಸ್ ತಗೊಳ್ಳಿ ಅಂತ ಹೇಳಿ ನನಗೆ ಕೋಪ ಬರ್ಸ್ತಾ ಇದ್ದೀರಾ ಅಂತ ಆದಿ ಹೇಳ್ತಾನೆ. ಅಯ್ಯೋ, ಯಾಕಿಷ್ಟು ಆಟ, ಯಾಕಿಷ್ಟು ಆಟ ಮಾಡ್ತಾ ಇದ್ದೀರಾ? ಆ ದುಡ್ಡು ನನಗೆ ಸೇರ್ಬೇಕಾಗಿರೋದಲ್ಲ ಅಷ್ಟೇ. ಆ ಭಾಗ್ಯ ಹೇಳ್ತಾಳೆ, ಏನು ನನಗೆ ಆಟನಾ? ಆಟ ಇರೋದು ನಿಮಗೆ, ದುಡ್ಡನ್ನ ನೀವೇ ಇಟ್ಕೋಬೇಕು ಅಂದ್ಮೇಲೆ ನೀವೇ ಇಟ್ಕೋಬೇಕು ಅಷ್ಟೇ. ಆದಿ ಹೇಳ್ದಾಗ, ನನಗೆ ಯಾಕೋ ಅನಿಸ್ತಾ ಇದೆ ನಿಮಗೆ ದುಡ್ಡಿನ ಬೆಲೆನೇ ಗೊತ್ತಿಲ್ಲ ಅಂತ, ಅದಕ್ಕೆ ನೀವು ನನಗೆ ಇಷ್ಟೆಲ್ಲ ಕೊಡ್ತಾ ಇದ್ದೀರಾ ಅಂತ ಭಾಗ್ಯ ಹೇಳ್ತಾಳೆ. ದುಡ್ಡಿನ ಬೆಲೆ ಗೊತ್ತಿರೋದು ನನಗಲ್ಲ, ನಿಮಗೆ. ನಾನು ಅಷ್ಟೊಂದು ದುಡ್ಡು ಕೊಟ್ರು ಬೇಡ ಅಂತಿದ್ದೀರಲ್ಲ. ಆದಿ ಹೇಳ್ತಾನೆ, ಅಯ್ಯೋ ಆದಿಯವರೇ, ಅದಾಗಲ್ಲ ಅಂತ ಭಾಗ್ಯ ಹೇಳಕ್ ಬರ್ಬೇಕಾದ್ರೇನೆ, ನೋಡಿ ಭಾಗ್ಯ ಅವರೇ, ನನ್ನ ನಿರ್ಧಾರದಲ್ಲಿ ನಾನು ಕ್ಲಿಯರ್ ಆಗಿದ್ದೀನಿ. ನೀವು ಬಂದು ಫೈಲ್ ಕೊಟ್ಟಿಲ್ಲ ಅಂದಿದ್ರೆ ಎಷ್ಟು ದೊಡ್ಡ ಲಾಸ್ ಆಗ್ತಾ ಇತ್ತು ನಿಮಗೆ ಚೆನ್ನಾಗಿ ಗೊತ್ತಾ? ಅದಕ್ಕೆ ನನ್ನ ಕಡೆಯಿಂದ ನಿಮಗೊಂದು ಚಿಕ್ಕ ಗಿಫ್ಟ್ ಅಷ್ಟೇ. ನೋಡಿ, ನನ್ನ ನಿರ್ಧಾರದಿಂದ ನಮ್ಮಪ್ಪನೂ ಸಹ ಖುಷಿಯಾಗಿದ್ದಾರೆ. ಇನ್ಮೇಲೆ ಈ ವಿಷಯದ ಬಗ್ಗೆ ಡಿಸ್ಕಷನ್ ಮಾಡೋದ್ ಬೇಡ, ಗುಡ್ ನೈಟ್ ಅಂತ ಹೇಳಿ ಆದಿ ಫೋನ್ ನ ಕಟ್ ಮಾಡ್ತಾರೆ. ಅಲ್ಲ ಹಾಗಲ್ಲ ಆದಿಯವರೇ, ಹಲೋ ಹಲೋ ಅಂತ ಹೇಳೋ ಅಷ್ಟರಲ್ಲಿ ಫೋನು ಕಟ್ ಆಗಿರುತ್ತೆ. ಅದನ್ನು ಕೇಳೋಲ್ಲ, ಸರಿಯಾಗಿ ಮಾತಾಡೋದಕ್ಕೂ ಬಿಡೋದಿಲ್ಲ. ದಿನ ಮಧ್ಯೆ ಬರೀ ವಟ ವಟ ಅಂತ ಇರ್ತಾರೆ. ಭಾಗ್ಯ ಸೂಟ್ ಕೇಸ್ನ ಕ್ಲೋಸ್ ಮಾಡಿ ಮತ್ತೆ ತಲೆ ಮೇಲೆ ಕೈ ಹೊತ್ಕೊಂಡ್ ಕೂತ್ಕೊಂತಾಳೆ ಭಾಗ್ಯ. ಈ ಕಡೆ ಆದಿ, ಅಲ್ಲ ನನ್ನ ಹತ್ರನೇ ವಾದ ಮಾಡಕ್ ಬರ್ತಾರೆ, ನಾನು ಅವರಿಗೆಲ್ಲ ಹೆಲ್ಪ್ ಆಗ್ಬೇಕು ಅಂತ ದುಡ್ಡು ಕೊಟ್ಟಿದ್ದೀನಿ, ಅದಕ್ಕೆ ಈ ರೀತಿ ಆಡೋದ? ಆಹಾ, ಆದಿ ಒಬ್ನೇ ಮಾತಾಡ್ಕೊಂತ ಇರ್ತಾನೆ. ಈ ಕಡೆ ಮೀನಾಕ್ಷಿ ಕನ್ನಿಕಾ ಇದನ್ನೆಲ್ಲ ಕೇಳಿಸ್ಕೊಂತಾರೆ. ಅವರಿಬ್ರಿಗೂ ತುಂಬಾನೇ ಕೋಪ ಬರುತ್ತೆ. ಅತ್ತೆ ಕೇಳಿಸ್ಕೊಂಡ್ರಾ ಆದಿಬ್ರು ಮಾತಾಡಿದ್ದನ್ನ? ಹ್ಞೂ, ಅವಳಿಗೆ ಬಿಟ್ಟಿ ದುಡ್ಡು ಕೊಟ್ಟಿದ್ ಸಾಲದು ಅಂತ ಕೊಟ್ಟೆ ಅಂತ ಬೇರೆ ಸಮಜಾಯಿಷಿ ಮಾಡ್ಕೊಂತ ಇದ್ದಾನೆ ಅಂತ ಮೀನಾಕ್ಷಿ ಹೇಳ್ತಾಳೆ. ಬರ್ತಾ ಬರ್ತಾ ಆದಿಬ್ರೋಗೆ ಇವ್ರ ಮನೆಯವ್ರ ಜೊತೆ ಅಟ್ಯಾಚ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ದುಡ್ಡು ಕೊಟ್ಟಾಗ್ಲೇ ನಾವು ತಡಿಬೇಕಾಗಿತ್ತು, ಅದು ಆಗ್ಲಿಲ್ಲ. ಆಗ ನೀವು ಹೋಗಿ ಇಬ್ರು ಹತ್ರ ಮಾತಾಡಿ ನಾವು ವಾಪಸ್ ಇಸ್ಕೊಳ್ಳೋದಕ್ಕೆ ಹೇಳಿ, ಅವನು ಕೇಳೇ ಕೇಳ್ತಾನೆ. ಕನ್ನಿಕಾ ಹೇಳ್ತಾಳೆ, ಕನ್ನಿಕಾ ದುಡ್ಡು ಕೊಟ್ಟಿರೋದು ಯಾರು ಅಂತ ಗೊತ್ತಿದ್ದು ವಾಪಸ್ ಕೇಳೋದಕ್ಕೆ ಹೇಳ್ತಿದ್ಯಲ್ಲ, ಮನೆತನದಲ್ಲಿ ಯಾರಿಗಾದ್ರೂ ಕೊಟ್ಟಿದ್ ಗೊತ್ತೇ ಹೊರತು ತಗೊಂಡಿದ್ ನೆನಪೇ ಇಲ್ಲ. ಹಾಗೆ ವಾಪಸ್ ತಂದ್ಕೊಟ್ರೆ ತಗೊಂತಾನೆ ವಿನಃ ಇವನಾಗಿ ಕೇಳೋದಿಲ್ಲ. ವಿಷಯದಲ್ಲಿ ನಾವೇನಾದ್ರೂ ಮಾತಾಡಿದ್ರೆ ಸುಮ್ನೆ ಸಿಟ್ ಮಾಡ್ಕೊಂತಾನೆ. ಮೀನಾಕ್ಷಿ ಹೇಳ್ತಾಳೆ, ಆ ಬ್ಲಡಿ ಭಾಗ್ಯ ರಾತ್ರಿಗೆ ಶ್ರೀಮಂತೆ ಆಗೋದ್ಲು, ಈಗ ಏನ್ ಮಾಡೋದತ್ತೆ ಅಂತ ಕನ್ನಿಕಾ ಕೇಳ್ತಾಳೆ. ಈಗ ಆ ದುಡ್ಡನ್ನೆಲ್ಲ ಆ ಭಾಗ್ಯ ಯೂಸ್ ಮಾಡೋವರೆಗೂ ನಮ್ಗೆ ಟೈಮ್ ಇದೆ, ಆದ್ರೂ ಮಾಡಿ ಆ ಭಾಗ್ಯ ದುಡ್ಡನ್ನ ತಾನಾಗ್ ತಾನೇ ವಾಪಸ್ ತಂದ್ಕೊಡೋ ತರ ನಾವು ಮಾಡ್ಬೇಕು. ಮೀನಾಕ್ಷಿ ಹೇಳ್ತಾಳೆ, ಏನ್ ಮಾಡ್ಬೋದು ಅಂತ ನಾನು ಯೋಚನೆ ಮಾಡ್ತೀನಿ. ಕನ್ನಿಕಾ ಹೇಳ್ತಾಳೆ, ಪೂಜಾ ಫ್ರೆಶ್ ಅಪ್ ಆಗಿ ಸದ್ಯ ಪೂಜೆ ಅಂತೂ ಇಂತೂ ಎಲ್ಲ ಚೆನ್ನಾಗಿ ನಡೀತು ಹೇಳ್ತಿರುವಾಗ ಅಲ್ಲಿ ಕಿಶನ್ ಬಂದು ಪೂಜಾ ಪಕ್ಕ ಕೂರ್ತಾನೆ. ನೀನಿವತ್ತು ಎಷ್ಟು ಸುಂದರವಾಗಿ ಕಾಣಿಸ್ತಿದ್ದೆ ಗೊತ್ತಾ ಅಂತ ಹೇಳಿದಾಗ, ದಿನ ನಾನು ಚೆನ್ನಾಗಿ ಕಾಣಿಸ್ತಾ ಇರ್ಲಿಲ್ವಾ ಪೂಜಾ ಕೇಳ್ತಾಳೆ. ಆಗಲ್ಲ ಪೂಜಾ, ಇವತ್ತಿನ್ನೂ ಸುಂದರವಾಗಿ ಕಾಣ್ತಾ ಇದ್ದೆ. ಕಿಶನ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಹೌದಾ ಕಿಶನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೆ ಅಂತ ಪೂಜಾ ಹೇಳ್ತಾಳೆ. ಏನಿಲ್ಲ, ನಾನ್ ನಿನ್ನ ಹೊಗಳ್ದೆ ಅಂತ ನೀನು ನನ್ನನ್ನ ಸುಮ್ ಸುಮ್ನೆ ಹೊಗಳ್ತಾ ಇದೀಯಾ ಅಷ್ಟೇ ಅಂತ ಕಿಶನ್ ಹೇಳ್ತಾನೆ. ಆದ್ರೆ ನಾನು ನಿನ್ನ ಹತ್ರ ಸುಳ್ಳು ಹೇಳ್ತಿದ್ದೀನಿ ಅಂತ ಅಂತಿದ್ಯಾ, ಹೋಗ್ ನಾನು ನಿನ್ನ ಹತ್ರ ಮಾತಾಡಲ್ಲ ಅಂತ ಪೂಜಾ ಹೇಳ್ತಾಳೆ. ಸಾರಿ ಕಣೆ, ನಾನು ಹೇಳಿದ್ದಾಗಲ್ಲ, ಮಕ್ಕಳಿಗೆ ಸುಂದರವಾಗಿ ಕಾಣಿಸ್ತಾರೆ ಹಾಗೆ ಹೇಗೆ ಅಂತ ಹೇಳಿದ್ರೆ ಅದು ತಮಾಷೆ ಕಾಣಿಸುತ್ತಷ್ಟೇ. ಕಿಶನ್ ಹೇಳ್ದಾಗ, ಏ ಹೋಗೋ ನೀನು, ನನ್ನನ್ನು ಅರ್ಥನೇ ಮಾಡ್ಕೊಂಡಿಲ್ಲ ನೀನು. ಪೂಜಾ ಕೋಪ ಮಾಡ್ಕೊಂತಾಳೆ. ಸಾರಿ ಪೂಜಾ ಅಂತ ಹೇಳಿ ಕಿವಿ ಹಿಡ್ಕೊಂಡು ಬಸ್ಕಿ ಹೊಡಿತಾನೆ. ಏ ಹೋಗ್ಲಿ ಬಿಡು, ಆಯ್ತಾಯ್ತು ಅಂತ ಪೂಜಾ ಹೇಳ್ತಾಳೆ. ನಿನ್ನ ಹತ್ರ ಒಂದ್ ಕೇಳಲ್ಲ ಅಂತ ಕಿಶನ್ ಹೇಳ್ತಾನೆ. ಅದೇನ್ ಕೇಳು ಅಂತ ಪೂಜಾ ಹೇಳ್ತಾಳೆ. ಮುನ್ಗೆ ಎಲ್ಲೋ ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ಯಾ ಅಂತ ಕಿಶನ್ ಕೇಳಿದಾಗ, ನಾವಿನ್ನೂ ಅಂತ ಪ್ಲಾನ್ಗೆಲ್ಲ ಯೋಚನೆನೂ ಕೂಡ ಮಾಡಿಲ್ಲ, ಸುಮ್ಮನೆ ಮಲ್ಕೊಳ್ಳೋಣ ಬಾ. ಇರೇ ಇರೇ, ಇವಾಗ ಪ್ಲಾನ್ ಮಾಡಿದೆ ಇನ್ ಯಾವಾಗ ಪ್ಲಾನ್ ಮಾಡ್ತೀಯಾ? 5 ವರ್ಷ ಆದ್ಮೇಲೆ ಪ್ಲಾನ್ ಮಾಡ್ತೀಯಾ? ಈಗ ಮನೆ ಪರಿಸ್ಥಿತಿ ಸರಿ ಇಲ್ಲ, ಅದ್ರ ಮಧ್ಯೆ ಇದೆಲ್ಲ ಬೇಕಾ ಅಂತ ಪೂಜಾ ಕೇಳ್ತಾಳೆ. ಪರಿಸ್ಥಿತಿನ ಮನೆ ಪರಿಸ್ಥಿತಿ ಏನಾಗಿದೆ ಅಂತ ಕಿಶನ್ ಕೇಳ್ತಾನೆ. ಈಗ ಕೇಳ್ತಾ ಇದೆಯಲ್ಲ ನೋಡು, ನಿಮ್ಮ ಮನೆಯವರೆಲ್ಲ ನನ್ನನ್ನ ಸೊಸೆ ಅಂತ ಒಪ್ಕೋಬೇಕು, ಆದ್ಮೇಲೆ ನಾವಿಬ್ರು ಖುಷಿ ಖುಷಿಯಿಂದ ಹನಿಮೂನು ಅಲ್ಲಿ ಇಲ್ಲಿ ಸುತ್ತಾಡೋದಕ್ಕೆ ಹೋಗೋಣ ಅಂತ ಪೂಜಾ ಹೇಳ್ತಾಳೆ. ಎಲ್ಲರೂ ಒಪ್ಕೊಂಡಿದಾರಲ್ಲ ಅಂತ ಕಿಶನ್ ಹೇಳ್ತಾನೆ. ಕಿಶನ್, ನೀನು, ಮಾವ, ಮಹಿತಾ ಅಕ್ಕ, ಬಾವ ಎಲ್ಲರೂ ಒಪ್ಕೊಂಡಿದ್ದಾರೆ, ಆದ್ರೆ ಮೀನಾಕ್ಷಿ ಅತ್ತೆ ಕನ್ನಿಕಾ ಒಪ್ಕೊಂಡಿಲ್ಲ. ನಾನು ನೋಡಿದ್ರೆ ನಾನು ಈ ಮನೆಯವಳು ಅಲ್ಲ ಅಲ್ಲ ಅನ್ನೋ ರೀತಿಲಿ ಅವ್ರು ನನ್ನ ಹತ್ರ ನಡ್ಕೊಂತಾರೆ. ಮನೆಯವರು ಅವರಿಬ್ರು ಒಪ್ಕೋಬೇಕು, ಅವರಿಬ್ರು ಒಪ್ಕೊಂಡ್ಮೇಲೆ ನಂಗೆ ಖುಷಿ ಆಗೋದು. ಇದೆಲ್ಲ ಆದ್ಮೇಲೆ ನಾವಿಬ್ರು ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಪೂಜಾ ಹೇಳ್ದಾಗ, ಅಂದ್ರೆ ಪೂಜಾ ಇದಕ್ಕೂ ಅದಕ್ಕೂ ಏನ್ ಸಂಬಂಧ? ಮದ್ವೆ ಆದ ಹೊಸದ್ರಲ್ಲೇ ಹನಿಮೂನ್ಗೆ ಹೋದ್ರೆ ಚೆನ್ನಾಗಿರುತ್ತೆ, ಅದನ್ ಬಿಟ್ಟು 10 ವರ್ಷನ 60 ವರ್ಷನ ಆದ್ಮೇಲೆ ಹೋದ್ರೆ ಚೆನ್ನಾಗಿರುತ್ತಾ? ಪೂಜಾ ಇದನ್ನೆಲ್ಲ ತಲೆಯಿಂದ ತೆಗ್ದಾಕು ಅಂತ ಹೇಳ್ದಾಗ ಕಿಶನ್, ಮನೆಯವರೆಲ್ಲ ಒಪ್ಕೊಂಡ್ಮೇಲೆ ನಾನು ನಿನ್ ಜೊತೆ ಹೊರಗಡೆ ಬರೋದು, ತನಕ ನಾನು ಎಲ್ಲಿಗೂ ಬರೋದಿಲ್ಲ ಅಂತ ಪೂಜಾ ಹೇಳ್ತಾಳೆ. ಸರಿ ಹಾಗಾದ್ರೆ ಕೆಲಸ ಮಾಡು, ಮೀನಾಕ್ಷಿ ಅತ್ತೆ ಮತ್ತೆ ಕನ್ನಿಕನ ಹೊಲಿಸ್ಕೊಳ್ಳೋದಕ್ಕೆ ನೀನೇ ನಿನ್ ಕೈಯಾರೆ ಅಡುಗೆ ಮಾಡಿ ಅವರಿಗೆ ಊಟಕ್ಕೆ ಬಡಿಸು ಅಂತ ಕಿಶನ್ ಹೇಳ್ತಾನೆ. ಏನೋ ಕಿಶನ್ ಈಗ ಹೇಳ್ತಾ ಇದೀಯಾ, ನಾನೇನಾದ್ರೂ ಅಡುಗೆ ಮಾಡಿದ್ರೆ ಚೆನ್ನಾಗಿ ನೋಡ್ಕೊಂತಾ ಇರೋರು ಸಹ ನನ್ ಮೇಲೆ ಕೋಪ ಮಾಡ್ಕೊಂತಾರೆ ಅಷ್ಟೇ. ಪೂಜಾ ಹೇಳ್ತಾಳೆ. ಹಾಗೆಲ್ಲ ಏನೂ ಆಗಲ್ಲ, ಚೆನ್ನಾಗೇ ಆಗುತ್ತೆ ಅಂತ ಕಿಶನ್ ಹೇಳ್ತಾನೆ. ಕಣೋ ಕಿಶನ್, ನನಗೆ ಅಡುಗೆ ಬಗ್ಗೆ ಬೇಸಿಕ್ ಥಿಂಗ್ಸ್ ಅಷ್ಟೇ ಗೊತ್ತು, ಚೆನ್ನಾಗಿ ಅಡುಗೆ ಮಾಡಕ್ ಬರೋದಿಲ್ಲ ಕಣೋ. ನೀನೇ ತಾನೇ ಹೇಳಿದ್ದು ನನ್ ಗುರಿ ಇರೋದು ಈ ಮನೆಯವರು ಎಲ್ಲರೂ ನನ್ನನ್ನ ಈ ಮನೆ ಸೊಸೆ ಅಂತ ಒಪ್ಕೋಬೇಕು, ಆದ್ರೆ ನೀನೇ ಇವಾಗ ಎಫರ್ಟ್ ಹಾಕಕ್ಕೆ ರೆಡಿ ಇಲ್ಲ ನೋಡು ಅಂತ ಕಿಶನ್ ಹೇಳ್ತಾನೆ. ನೋಡು ಪೂಜಾ, ನೀನ್ ಅಡುಗೆ ಹೇಗ್ ಮಾಡ್ತೀಯ ಅನ್ನೋದು ಮುಖ್ಯ ಅಲ್ಲ, ಅದಕ್ಕೆ ಎಷ್ಟು ಎಫರ್ಟ್ ಹಾಕ್ತೀಯ ಅನ್ನೋದೇ ಮುಖ್ಯ. ಚೆನ್ನಾಗಿ ಎಫರ್ಟ್ ಹಾಕಿ ಅಡುಗೆ ಮಾಡು, ಆ ಅಡುಗೆ ಚೆನ್ನಾಗಿ ಆಗೇ ಆಗುತ್ತೆ ಅಂತ ಕಿಶನ್ ಹೇಳ್ತಾನೆ. ಕಿಶನ್ ನಾಳೆ ನಾನು ಮಾಡ್ತೀನಿ ಅಂತ ಪೂಜಾ ಒಪ್ಕೊಂತಾಳೆ. ಸರಿ ನಾಳೆ ಚೆನ್ನಾಗಿ ಅಡುಗೆ ಮಾಡು, ನೀನ್ ಚೆನ್ನಾಗಿ ಅಡುಗೆ ಮಾಡಿ ಅವರೆಲ್ಲ ತಿಂದ್ಮೇಲೆ ನಿನ್ನನ್ನ ಈ ಮನೆ ಸೊಸೆ ಅಂತ ಒಪ್ಕೊಂತಾರೆ. ಅಷ್ಟೇನೆ ನಾನು ಹನಿಮೂನ್ಗೆ ಟ್ರಿಪ್ ಪ್ಲಾನ್ ಮಾಡ್ತೀನಿ, ಟಿಕೆಟ್ನ ಬುಕ್ ಮಾಡ್ತೀನಿ ಅಂತ ಕಿಶನ್ ಹೇಳಿದಾಗ ನಾನು ನಾಚ್ಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ಇನ್ನೊಂದ್ ಕಡೆ ಬೆಳಗ್ಗೆನೆ ಕುಸುಮ, ಧರ್ಮ, ಸುನಂದ ಎಲ್ಲರೂ ಕಾಫಿ ಕುಡಿತಾ ಇರ್ತಾರೆ. ಅಲ್ಲಿ ಭಾಗ್ಯ ಸೂಟ್ಕೇಸ್ ಹಿಡ್ಕೊಂಡು ಬ್ಯಾಗ್ ಹಿಡ್ಕೊಂಡು ಹೊರಗಡೆ ಹೋಗೋದಕ್ಕೆ ಅಂತ ರೆಡಿಯಾಗಿ ಬರ್ತಾಳೆ. ಕೇಸ್ ಹಿಡ್ಕೊಂಡು ಎಲ್ಲಿಗೆ ಹೋಗ್ತಾ ಇದೀಯಾ ಭಾಗ್ಯ ಅಂತ ಕುಸುಮ ಕೇಳ್ತಾರೆ. ಈ ಸೂಟ್ ಕೇಸ್ನ ಹಿಡ್ಕೊಂಡು ಅದ್ರಲ್ಲಿರೋ ದುಡ್ಡನ್ನೆಲ್ಲ ವಾಪಸ್ ಕೊಡೋಣ ಅಂತ ಹೋಗ್ತಾ ಇದೀನತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಯಾಕೆ ಅವನು ವಾಪಸ್ ತಗೊಂತಾನೆ ಅಂತ ಅನಿಸ್ತಾ ಇಲ್ಲ ಅಮ್ಮ, ಆಟ ಎಂತದ್ದು ಅಂತ ನೀನೇ ನೋಡಿದ್ಯಲ್ಲಮ್ಮ ಅಂತ ಕುಸುಮ ಹೇಳ್ದಾಗ, ಆದ್ರೂ ಆಗ್ಲಿ ಅತ್ತೆ ಪರವಾಗಿಲ್ಲ, ಆದ್ರೆ ಈ ದುಡ್ಡನ್ ಮಾತ್ರ ನಾನು ಅವ್ರಿಗೆ ವಾಪಸ್ ಕೊಟ್ಟೆ ಕೊಡ್ತೀನಿ, ನಾನ್ ಮಾತ್ರ ಬಳಸ್ಕೊಳ್ಳೋದಿಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಆಗ ಧರ್ಮ, ಭಾಗ್ಯ ಈ ದುಡ್ಡು ನಾನು ನಿನಗೆ ಗಿಫ್ಟ್ ಅಂತ ಕೊಟ್ಟಿದ್ದು, ಆ ಗಿಫ್ಟ್ ಅನ್ನ ವಾಪಸ್ ಕೊಡೋ ಸರಿಯೇನಮ್ಮ? ಧರ್ಮ ಕೇಳಿದಾಗ, ಮಾವ ಗಿಫ್ಟ್ ಯಾವಾಗ್ಲೂ ಮನ್ಸಿಗೆ ಖುಷಿ ತರೋ ತರ ಇರ್ಬೇಕು, ಇದ್ಯಾಕೋ ನನಗೆ ತುಂಬಾ ಭಾರ ಅಂತ ಅನಿಸ್ತಿದೆ, ಇದು ನಿನ್ನೆ ಕೈ ಸಿಕ್ತಾಗಿಂದ ಏನಿದ್ದೆ ಬರ್ತಾ ಇಲ್ಲ, ತುಂಬಾನೇ ಭಾರ ಅನಿಸ್ತಾ ಇದೆ, ಈ ಭಾರನ ನಾನು ಇಳಿಸ್ಕೊಳ್ಳೇಬೇಕು ಅಂತ ಭಾಗ್ಯ ಹೇಳ್ತಾಳೆ. ಸುನಂದ, ಭಾಗ್ಯ ನನ್ ಮಾತ್ ಕೇಳೆ, ಮನೆಗ್ ಬಂದಿರೋ ಮಹಾಲಕ್ಷ್ಮಿನ ಅಂದ್ರೆ ಮನೆಗ್ ಒಳ್ಳೇದಾಗಲ್ಲ, ಯಾಕೆ ನೀನ್ ನನ್ ಮಾತ್ ಕೇಳ್ತಾನೆ ಇಲ್ಲ ಅಂತ ಸುನಂದ ಹೇಳ್ತಾಳೆ. ಏನೇ ಅಂದ್ರೆ ಸರಿ ಅಮ್ಮ, ನಾನ್ ಮಾತ್ರ ಈ ದುಡ್ಡು ಇಟ್ಕೊಳ್ಳೋದಿಲ್ಲ, ಅವ್ರಿಗೆ ವಾಪಸ್ ಕೊಟ್ ಬರ್ತೀನಿ, ಬರ್ತೀನಿ ಅಂದ್ರೆ ಕೊಟ್ಟು ಬರ್ತೀನಿ ಅಷ್ಟೇ. ಭಾಗ್ಯ ಇನ್ನೇನು ಹೊರಡ್ಬೇಕು ಅನ್ನೋ ಅಷ್ಟರಲ್ಲಿ ಪಕ್ಕದ ಮನೆ ಹೆಂಗ್ಸು ಓಡ್ ಬಂದು, ಭಾಗ್ಯ ಭಾಗ್ಯ ನೀನೇ ಸಹಾಯ ಮಾಡ್ಬೇಕಮ್ಮ ಅಂತ ಹೇಳ್ತಾರೆ. ಯಾಕಕ್ಕ ಏನಾಯ್ತು ಅಂತ ಭಾಗ್ಯ ಕೇಳ್ತಾಳೆ. ಅದು ನನ್ನ ಮಗಳನ್ನ ಇತ್ತೀಚೆಗಷ್ಟೇ ಮದುವೆ ಮಾಡ್ಕೊಟ್ಟೆ, ಅವ್ರ ಮನೆಯವರು ವರದಕ್ಷಿಣೆ ಅಂತ ತುಂಬಾನೇ ಪೀಡಿಸ್ತಾ ಇದ್ದಾರೆ, ವರದಕ್ಷಿಣೆ ಕೊಡ್ತೀವಿ ಅಂತ ಹೇಳಿ ಮದುವೆ ಮಾಡಿಸಿದ್ದು, ವರದಕ್ಷಿಣೆ ಇಷ್ಟು ವರ್ಷ ಆದ್ರೂ ಕೊಟ್ಟಿಲ್ಲ ಅಂತ ತುಂಬಾನೇ ತೊಂದರೆ ಕೊಡ್ತಾ ಇದ್ದಾರೆ. ಒಂದು ವಾರದಲ್ಲಿ 10 ಲಕ್ಷ ಕೊಡ್ಬೇಕು ಅಂತ ಹೇಳಿ ತುಂಬಾನೇ ತೊಂದರೆ ಕೊಡ್ತಾ ಇದ್ದಾರೆ. ಅಂದ್ರೆ ನನ್ನ ಮಗಳಿಗೆ ಡಿವೋರ್ಸ್ ಕೊಡ್ತೀವಿ ಅಂತ ಎದುರಿಸ್ತಾ ಇದ್ದಾರೆ. ನನಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಭಾಗ್ಯ, ನೀನ್ ಮನ್ಸ್ ಮಾಡಿದ್ರೆ ಎಲ್ಲಾನು ಆಗುತ್ತೆ ಅಂತ ಹೆಂಗ್ಸು ಹೇಳ್ತಾಳೆ. ಮನ್ಸ್ ಮಾಡಿದ್ರ? ನಾನ್ ಮನ್ಸ್ ಮಾಡಿದ್ರೆ ಎಲ್ಲ ಹೇಗ್ ಸರಿ ಹೋಗುತ್ತೆ? ಏನ್ ಹೇಳ್ತಾ ಇದ್ದೀರಾ ಅಕ್ಕ ನೀವು? ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಏನಿಲ್ಲ, ನಿನ್ನ ಹತ್ರ ಇರೋ ದುಡ್ಡಲ್ಲಿ 10 ಲಕ್ಷ ಕೊಟ್ಬಿಡು, ಸುಮ್ನೆ ಅಂತ ಕೊಡ್ಬೇಡ, ಸಾಲ ಅಂತ ಕೊಡು, ಹೇಗಾಗುತ್ತೋ ಅಷ್ಟು ಬೇಗ ಕೊಟ್ಬಿಡ್ತೀನಿ ಅಂತ ಆ ಹೆಂಗ್ಸ್ ಹೇಳ್ದಾಗ, ಈ ದುಡ್ಡು ನಂದಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಭಾಗ್ಯ, ನೀನು ಇಷ್ಟೊಂದು ದುಡ್ಡು ಕೈಲಿಟ್ಕೊಂಡು ನಂದಲ್ಲ ಅಂತ ಹೇಳ್ತಾ ಇದೆಯಲ್ಲ, ಇದು ನನ್ನ ಮಗಳ ಜೀವನದ ಪ್ರಶ್ನೆ ಅಂತ ರಮಕ್ಕ ಹೇಳ್ತಾರೆ. ಅಯ್ಯೋ ರಮಕ್ಕ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ದುಡ್ಡು ನಂದಲ್ಲ ರಮಕ್ಕ ಅಂತ ಭಾಗ್ಯ ಹೇಳ್ದಾಗ, ಭಾಗ್ಯ ನಾನು ನಿನಗೆ ವಾಪಸ್ ಕೊಡಲ್ಲ ಅಂತ ಹೇಳಿ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ದಯವಿಟ್ಟು ಡೈರೆಕ್ಟ್ ಆಗಿ ಹೇಳ್ಬಿಡು, ಸುಳ್ಳು ಹೇಳ್ಬೇಡ ಅಂತ ಆ ಹೆಂಗ್ಸ್ ಹೇಳ್ತಾಳೆ. ಅಲ್ಲ ರಮಕ್ಕ ಅಂತ ಭಾಗ್ಯ ಹೇಳಕ್ ಬರ್ತಾಳೆ. ಭಾಗ್ಯ, ನೇರವಾಗಿ ಕೇಳ್ತಾ ಇದೀನಿ, ಸಹಾಯ ಮಾಡಕ್ಕಾಗುತ್ತೋ ಇಲ್ಲ ಹೇಳು ಅಂತ ಹೆಂಗ್ಸ್ ಕೇಳ್ತಾಳೆ. ಸಹಾಯ ಮಾಡೋ ಮನ್ಸು ನನಗಿದೆ, ಆದ್ರೆ ನಾನು ಅಷ್ಟೊಂದು ದುಡ್ಡು ಕೊಡೋ ಮನಸ್ಥಿತಿಲಿ ನಾನಿಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಭಾಗ್ಯ ಹೇಳ್ದಾಗ, ಬಿಡು ಭಾಗ್ಯ, ನೀನೇನೋ ಸಹಾಯ ಮಾಡ್ತೀಯ ಅಂತ ನಂಬಿಕೆ ಇಟ್ಕೊಂಡು ನಾನು ಇಲ್ಲಿಗೆ ಬಂದ್ಬಿಟ್ಟೆ. ಒಂದ್ ವಿಷಯಕ್ಕೂ ರಮಕ್ಕ ಅದು ಮಾಡ್ಲಾ ಇದ್ ಮಾಡ್ಲಾ ಅಂತ ಕೇಳ್ತಿದ್ದೆ, ಇವತ್ತಿಷ್ಟು ದೊಡ್ಡ ಸಮಸ್ಯೆಲಿದ್ರು ಸಹಾಯ ಮಾಡ್ತಿಲ್ಲ ಅಂತ ನಂಗೆ ತುಂಬಾನೇ ಬೇಜಾರಾಗ್ತಿದೆ. ಅಷ್ಟು ದುಡ್ಡಿದ್ರು ನನ್ಗೆ ಯಾಕೆ ಸಹಾಯ ಮಾಡ್ತಿಲ್ಲ ಅಂತ ನನಗೆ ಗೊತ್ತಾಯ್ತು ಹೇಳ್ಬಿಟ್ಟು ಹೆಂಗ್ಸು ಅಲ್ಲಿಂದ ಹೊರಟೋಗ್ತಾಳೆ. ಅಮ್ಮ, ಮನೆಗ್ ಬಂದಿರೋ ಮಹಾಲಕ್ಷ್ಮಿನ ವಾಪಸ್ ಕಳಿಸ್ಬೇಡ ಅಂತ ಹೇಳ್ದಲ್ಲ, ಆ ಲಕ್ಷ್ಮಿಯಿಂದ ಎಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ ನೀನೇ ನೋಡು. ದುಡ್ಡಿದ್ರು ಸಹಾಯ ಮಾಡ್ತಾ ಇಲ್ಲ ಅಂತ ಅನ್ಕೊಂತಾರೆ ಜನ. ದುಡ್ಡು ನನ್ನ ಕೈಲಿ ಇದ್ದಷ್ಟು ದಿನನೂ ನನ್ ಸಮಸ್ಯೆ ತಪ್ಪಿದ್ದಲ್ಲ, ಮೊದ್ಲೋಗಿ ದುಡ್ಡನ್ನ ಕೊಟ್ಟು ಬಂದ್ಬಿಡ್ತೀನಿ. ಬ್ಯಾಗ್ನ ಎತ್ಕೊಂಡು ಹೊರಟೋಗ್ತಾಳೆ ಭಾಗ್ಯ. ಸ್ಕೂಲಲ್ಲಿ ಡಿಯರ್ ಸ್ಟೂಡೆಂಟ್, ಇವತ್ತಿಂದ ಸ್ಕೂಲಲ್ಲಿ ಇಂಟರ್ನಲ್ ಕಾಂಪಿಟೇಷನ್ ಶುರುವಾಗ್ತಾ ಇದೆ. ಹಾಗಾಗಿ ಎಲ್ಲ ಇವೆಂಟ್ಸ್ಗೂ ನಮ್ಮ ಸ್ಕೂಲ್ ಕಡೆಯಿಂದ ಸ್ಟೂಡೆಂಟ್ಗಳನ್ನ ಸೆಲೆಕ್ಟ್ ಮಾಡಬೇಕು ಅಂತ ಪ್ರಿನ್ಸಿಪಲ್ ಸರ್ ನನಗೆ ಹೇಳಿದ್ದಾರೆ. ಅದರ ಪ್ರೊಸೆಸಿಂಗು ಇವತ್ತಿಂದ ಶುರುವಾಗುತ್ತೆ. ಒಂದೊಂದೇ ಇವೆಂಟ್ಸ್ನ ಹೇಳ್ತಾ ಹೋಗ್ತೀನಿ, ಇಂಟ್ರೆಸ್ಟ್ ಇದ್ದವರು ಹ್ಯಾಂಡ್ ರೈಸ್ ಮಾಡಿ. ಓಕೆ? PT sir ಕೇಳಿದಾಗ ಓಕೆ ಸರ್. ಗುಂಡಣ್ಣ ಸ್ಕೂಲ್ ಮಕ್ಕಳೆಲ್ಲ ಕೈ ಎತ್ತುತ್ತಾರೆ. ರನ್ನಿಂಗ್ ರೇಸ್ ಇಂದ ಶುರು ಮಾಡೋಣ. 100 ಮೀಟರ್ ರನ್ನಿಂಗ್ ರೇಸ್ಗೆ ಯಾರು ಪಾರ್ಟಿಸಿಪೇಟ್ ಮಾಡ್ತೀರಾ? ಮಕ್ಕಳ ಜೊತೆಗೆ ಗುಂಡಣ್ಣನು ಕೈ ಎತ್ತುತ್ತಾನೆ. PT sir, ಏ ತನ್ಮಯ್, ನಿನ್ ಕೈಲಿ ಓಡಕ್ಕಾಗುತ್ತೇನೋ? ನಿನ್ನೆನೆ ಹೇಳಿದೀನಿ ರನ್ನಿಂಗ್ ರೇಸ್ಗೆಲ್ಲ ನೀನ್ ಪಾರ್ಟಿಸಿಪೇಟ್ ಮಾಡ್ಬೇಡ ಅಂತ. PT sir ಹೇಳಿದಾಗ, ಸರ್ ನಾನು ಚೆನ್ನಾಗೇ ಓಡ್ತೀನಿ. ಗುಂಡಣ್ಣ ಹೇಳಿದಾಗ ಅಲ್ಲಿದ್ದ ಮಕ್ಕಳೆಲ್ಲ ಗುಂಡಣ್ಣ ನೋಡಿ ಜೋರಾಗಿ ನಗಕ್ ಶುರು ಮಾಡ್ತಾರೆ. ರನ್ನಿಂಗ್ ರೇಸ್ ಅಲ್ಲಿ ಫಸ್ಟ್ ಬರಬೇಕು, ಲಾಸ್ಟ್ಗಲ್ಲ ಅಂತ PT sir ಹೇಳ್ತಾರೆ. ಮಕ್ಕಳು ಜೋರಾಗಿ ನಗ್ತಾ ತನ್ಮಯ್ ಕಡೆ ಕೈ ತೋರಿಸ್ತಾ ಇರ್ತಾರೆ. ರನ್ನಿಂಗ್ ರೇಸ್ ಅಲ್ಲಿ ನೀನು ಪಾರ್ಟಿಸಿಪೇಟ್ ಮಾಡೋದು ಸ್ವಲ್ಪನೂ ಯೂಸ್ ಇಲ್ಲ ಅಂತ PT sir ಹೇಳ್ತಾರೆ. ಆಗ ಒಬ್ಬ ಹುಡುಗ, ಸರ್ ಅವನೊಂದ್ ಪ್ಲೇಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಫಸ್ಟ್ ಬರ್ತಾನೆ ಸರ್ ಅಂತ ಹೇಳ್ತಾನೆ. ಆಗ ಯಾವ್ದದು ಅಂತ ಕೇಳ್ತಾರೆ. ಕಾಂಪಿಟೇಷನ್ ಸರ್, ತಿನ್ನೋದು, ಅದ್ರಲ್ಲಿ ಅವನೇ ಫಸ್ಟ್ ಸರ್ ಅಂತ ಹುಡುಗ ಹೇಳಿದಾಗ PT sir ಜೊತೆಗೆ ಮಕ್ಕಳೆಲ್ಲ ನಗೋದಕ್ಕೆ ಶುರು ಮಾಡ್ತಾರೆ. ಆ ವಿಷಯದಲ್ಲಿ ಇವನನ್ನ ಬೀಟ್ ಮಾಡೋಕೆ ಯಾರಿಂದನೂ ಸಾಧ್ಯ ಇಲ್ಲ ಸರ್, ಅದಕ್ಕೆ ಇವನನ್ನ ಇವ್ರ ಮನೇಲಿ ಗುಂಡಣ್ಣ ಗುಂಡಣ್ಣ ಅಂತ ಕರೀತಾರೆ. PT sir ಎಲ್ಲ ಜೋರಾಗಿ ನಗೋಕ್ ಶುರು ಮಾಡ್ತಾರೆ. ಆಗ ಭಾಗ್ಯ ಸ್ಕೂಲ್ಗೆ ಹೋಗಿ ಹುಡುಗಂಗೆ ತರಾಟೆ ತಗೊಂಡಿದ್ದಲ್ಲ, ಹುಡುಗ ಬಂದು, ಸರ್ ಅವನಿಗೆ ತಮಾಷೆ ಮಾಡಬೇಡಿ ಸರ್, ಓ ನಿನ್ ಬೆಸ್ಟ್ ಫ್ರೆಂಡ್ಗೆ ತಮಾಷೆ ಮಾಡಿದ್ರೆ ಕೋಪ ಬರುತ್ತಾ ಅಂತ PT sir ಕೇಳ್ತಾರೆ. ಏನಾದ್ರೂ ತಮಾಷೆ ಮಾಡಿದ್ರೆ ಅದನ್ನ ಡೈರೆಕ್ಟ್ ಆಗಿ ಇವನ್ ಕೈಲಿ ಫೇಸ್ ಮಾಡೋಕ್ಕಾಗೋದಿಲ್ಲ. ಆಮೇಲೆ ಅವ್ರ ಅಮ್ಮನ್ ಕರ್ಕೊಂಡ್ ಬರ್ತಾನೆ. ಆ ಹುಡುಗ ಹೇಳ್ದಾಗ ಮಕ್ಕಳೆಲ್ಲ ನಗಕ್ ಶುರು ಮಾಡ್ತಾರೆ. ಗುಂಡಣ್ಣ ಅಳ್ತಾ ಅಲ್ಲಿಂದ ಓಡೋಗ್ತಾನೆ. ನನ್ ಕಡೆ ಭಾಗ್ಯ ಕಾಮತ್ ಮನೆ ಎದುರುಗಡೆ ಬಂದ್ ನಿಂತ್ಕೊಂಡು, ಬೇಡ ಬೇಡ ನಾನು ಒಳಗಡೆ ಹೋಗೋದ್ ಬೇಡ, ತಿಂಡಿ ಅಂತ ಅಲ್ಲೇ ಕೂರ್ಸ್ಕೊಂಡ್ಬಿಡ್ತಾರೆ. ಇಲ್ಲಿಗೆ ಪದೇ ಪದೇ ಬರ್ತಾ ಇದ್ರೆ ಆ ಮೀನಾಕ್ಷಿ ಮತ್ತೆ ಕನಿಕಾಗೆ ಇಷ್ಟ ಆಗೋದಿಲ್ಲ. ಆಮೇಲೆ ನನ್ ಮೇಲೆ ಕೋಪ ಮಾಡ್ಕೊಂಡು ಪೂಜನ್ಗೆ ಏನಾದ್ರು ಅಂದ್ರೆ ಕಷ್ಟ. ಕೆಲಸ ಮಾಡ್ತೀನಿ, ಆದಿ ಅವ್ರಿಗೆ ಫೋನ್ ಮಾಡಿ ಹೊರಗಡೆ ಬರೋದಕ್ಕೆ ಹೇಳ್ತೀನಿ ಅಂತ ಫೋನ್ ತೆಗಿತಾಳೆ ಭಾಗ್ಯ. ಈ ಕಡೆ ಆದಿ ಡ್ರೆಸ್ ಹಾಕೊಂತಾ ಇರ್ತಾನೆ. ಹಲೋ ಗೆಳತಿ, ಗುಡ್ ಮಾರ್ನಿಂಗ್ ಅಂತ ವಾಯ್ಸ್ ನೋಟ್ ನ ಸೆಂಡ್ ಮಾಡ್ತಾ ಇರುವಾಗ ಆ ಭಾಗ್ಯನ್ ಫೋನ್ ಬರುತ್ತೆ. ಅಯ್ಯೋ ಇದೇನಿದು ಬೆಳಬೆಳಗ್ಗೆನೆ ಅವ್ರು ಕಾಲ್ ಮಾಡ್ತಿದ್ರಲ್ಲ, ಹಲೋ ಭಾಗ್ಯ ಅವರೇ ಅಂತ ಹೇಳಿದಾಗ, ಸ್ವಲ್ಪ ಮನೆಯಿಂದ ಹೊರಗಡೆ ಬರ್ತೀರಾ ಅಂತ ಭಾಗ್ಯ ಕೇಳ್ತಾಳೆ. ನಮ್ಮನೆ ಹೊರಗಡೆ ನೀವು ನನಗೋಸ್ಕರ ಕಾಯ್ತಾ ಇದ್ದೀರಾ, ನೀವು ನನಗೆ ಅಂತ ಯಾಕೆ ಕಾಯ್ತಾ ಇದ್ದೀರಾ ಅಂತ ಆದಿ ಕೇಳ್ತಾನೆ. ಗೊತ್ತಾಗುತ್ತೆ ಆದಿ ಅವರೇ, ದಯವಿಟ್ಟು ಹೊರಗಡೆ ಬನ್ನಿ. ಸರಿ ಆಯ್ತು ಬರ್ತೀನಿ ಅಂತ ಹೇಳಿ ಆದಿ ಫೋನ್ನ ಕಟ್ ಮಾಡಿ, ಇವರು ಬೆಳಬೆಳಗ್ಗೆನೆ ನಮ್ಮನೆ ಹತ್ರ ಬಂದಿದ್ದಾರೆ, ಹಾ ಗೆಳತಿಗೆ ಫೋನ್ ಮಾಡಿದ್ರೆ ಗೊತ್ತಾಗುತ್ತೆ. ಕುಸುಮಂಗ್ ಫೋನ್ ಮಾಡ್ತಾನೆ ಆದಿ. ಈ ಕಡೆ ಕುಸುಮ ಫೋನ್ ನೋಡ್ಕೊಂಡು, ಇದೇನಿದು ಫ್ರೆಂಡ್ ಬೆಳಗ್ಗೆ ಬೆಳಗ್ಗೆನೆ ಫೋನ್ ಮಾಡ್ತಾ ಇದ್ದಾನೆ. ರಿಸೀವ್ ಮಾಡ್ಬಿಟ್ಟು ಕುಸುಮ, ಹಲೋ ಫ್ರೆಂಡ್, ಏನು ಬೆಳಗ್ಗೆ ಬೆಳಗ್ಗೆನೆ ಗೆಳತಿನ ನೆನ್ಸ್ಕೊಂಡು ಫೋನ್ ಮಾಡ್ಬಿಟ್ಟಿದ್ದೀರಾ, ಮತ್ತೆ ಗೆಳತಿನ ನೆನ್ಸ್ಕೊಳ್ಳೇಬೇಕಲ್ವಾ ಅಂತ ಆದಿ ಹೇಳ್ತಾನೆ. ಅದೇನಾಯ್ತೀಗ ಅಂತ ಕುಸುಮ ಕೇಳ್ತಾಳೆ. ಆದಿ, ಈಗ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ, ಏನಾಗಿದೆ ನಿಮ್ ಸೊಸೆಗೆ, ಬೆಳಬೆಳಗ್ಗೆ ನಮ್ಮನೆ ಹತ್ರ ಬಂದು ಯಾಕೆ ಕಾಯ್ತಾ ಇದ್ದಾರೆ ಆದಿ ಕೇಳ್ತಾನೆ. ಅಯ್ಯೋ ಫ್ರೆಂಡು, ನಾನು ನಿಮಗೆ ಹೇಳೋದೇ ಮರ್ತ್ಬಿಟ್ಟೆ ಇಲ್ವಾ ನಿಮಗೆ ಅವಳು ದೊಡ್ಡ ಸ್ವಾಭಿಮಾನಿ ಅಂತ, ಅವಳಿಗೆ ನೀವು ಕೊಟ್ಟಿರೋ ದುಡ್ಡನ್ನ ಇಟ್ಕೊಳಕ್ ಆಗ್ತಾ ಇಲ್ಲ, ಅವಳಿಗೆ ತುಂಬಾನೇ ಭಾರ ಅನಿಸ್ತಿದೆ, ಅದಕ್ಕೆ ಅವಳು ಅದನ್ನ ವಾಪಸ್ ಕೊಡೋದಕ್ಕೆ ಅಂತ ನಿಮ್ಮ ಮನೆ ಹತ್ರ ಬಂದಿದ್ದಾಳೆ. ಅಯ್ಯೋ ಇದ ವಿಷಯ ಅನ್ಕೊಂಡೆ ನಾನು, ಏನೋ ಒಂದು ಕಾರಣ ಇಟ್ಕೊಂಡೆ ಇಲ್ಲಿ ತನಕ ಬಂದಿದ್ದಾರೆ ಅಂತ, ಕೊಡೋದಕ್ಕೆ ಅಂತಾನೆ ಬಂದಿದ್ದಾರೆ ಅಂದ್ರೆ ನಾನು ಅವ್ರನ್ನ ಮೀಟ್ ಮಾಡೋದಿಲ್ಲ ಅಂತ ಆದಿ ಹೇಳ್ತಾನೆ. ಈ ವಿಷಯದಲ್ಲಿ ನೀವುಂಟು ಅವಳುಂಟು, ನಾನ್ ಮಾತ್ರ ನಿಮ್ಮಿಬ್ರು ಮಧ್ಯೆ ಬರೋದೇ ಇಲ್ಲ ಅಂದ್ರೆ ಭಾಗ್ಯ ಬೇಜಾರ್ ಮಾಡ್ಕೊಂತಾಳೆ ಅಂತ ಹೇಳಿ ಕುಸುಮ ಫೋನ್ನ ಪಟ್ ಅಂತ ಕಟ್ ಮಾಡ್ಬಿಡ್ತಾಳೆ. ಈ ಕಡೆ ಭಾಗ್ಯ ಕಾಯ್ತಾ ಇರ್ತಾಳೆ. ಆದಿ ಟೆರೆಸ್ ಮೇಲೆ ಬಂದು, ಭಾಗ್ಯ ಅವರೇ ಇಲ್ಲಿ ಇಲ್ಲಿ ನೋಡಿ, ನೀವೇನೇ ಅಂದ್ರು ಏನೇ ಆದ್ರೂ ನಾನ್ ಮಾತ್ರ ದುಡ್ಡನ್ನ ವಾಪಸ್ ತಗೊಳ್ಳೋದಿಲ್ಲ, ಬೇರೆ ಏನಾದ್ರೂ ಕೆಲಸ ಇದ್ರೆ ಹೇಳಿ ನಾನು ಅಲ್ಲಿಗೆ ಬರ್ತೀನಿ ಅಂತ ಆದಿ ಹೇಳ್ತಾನೆ. ನೀವು ಇಲ್ಲಿಗೆ ಬನ್ನಿ ಅಂತ ಹೇಳಿದ್ನಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಗೊತ್ತು ನೀವು ಆ ದುಡ್ಡನ್ನ ನನಗೆ ವಾಪಸ್ ಕೊಡಕ್ ಬಂದಿದ್ದೀರಾ ಅಂತ, ನಾನು ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಂತ ಆದಿ ಹೇಳ್ತಾನೆ. ನೋಡಿ ಆದಿ ಅವರೇ, ಆಟ ಮಾಡಬೇಡಿ, ನಿಮಗೆ ನೆನ್ನೆನೆ ಹೇಳಿದೀನಿ ಈ ದುಡ್ಡು ನನಗೆ ಸೇರ್ಬೇಕಾಗಿರೋದಲ್ಲ ಅಂತ, ಪ್ಲೀಸ್ ಆಟ ಮಾಡಬೇಡಿ ಬನ್ನಿ ಅಂತ ಭಾಗ್ಯ ಕರೀತಾಳೆ. ಅದನ್ನೇ ಹೇಳ್ತಾ ಇರೋದು, ಆ ದುಡ್ಡು ನಿಮಗೆ ಸೇರ್ಬೇಕಾಗಿರೋದು ಅಂತ, ನೋಡಿ ಸುಮ್ನೆ ಆಟ ಮಾಡಬೇಡಿ, ನಾನು ನಿಮಗೆ ಗಿಫ್ಟ್ ಆಗಿ ಕೊಟ್ಟಿದ್ದೀನಿ ಆದಿ ಹೇಳ್ತಾನೆ. ಅಯ್ಯೋ ಆದಿ ಅವರೇ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನನಗೆ ಕೊಟ್ಟೋದಾಗಿಂದ ಇದು ನನಗೆ ಉಡುಗೊರೆ ಅನಿಸ್ತಾ ಇಲ್ಲ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ಭಾಗ್ಯ ರಿಕ್ವೆಸ್ಟ್ ಮಾಡ್ಕೊಂತಾಳೆ. ಆಗ ಆದಿ, ಈಗ ಏನ್ ಮಾಡೋಣ, ಸರಿ ಬಂದೇ ಇರಿ ಅಂತ ಹೇಳಿ ಆದಿ ಅಲ್ಲಿಂದ ಹೊರಡ್ತಾನೆ. ಭಾಗ್ಯ ಮನೆ ಹತ್ರ ಬಂದ್ ನಿಂತಿರೋದನ್ನ ಮೀನಾಕ್ಷಿ ಮತ್ತೆ ಕನಿಕಾ ಇಬ್ರು ನೋಡ್ತಾರೆ. ಇವಳೇನ್ ಮಾಡ್ತಾ ಇದ್ದಾಳತ್ತೆ ಇಲ್ಲಿ ಅಂತ ಕನಿಕಾ ಕೇಳಿದಾಗ, ಒಂದಲ್ಲ ಒಂದ್ ಕಾರಣ ಹುಡ್ಕೊಂಡು ಇಲ್ಲಿಗೆ ಬರ್ತಾನೆ ಇರ್ತಾಳೆ, ಮಾಡ್ತೀನಿ ಇರು ಅವಳಿಗೆ ಅಂತ ಹೇಳಿ ಮೀನಾಕ್ಷಿ ಮತ್ತೆ ಕನಿಕಾ ಇಬ್ರು ಭಾಗ್ಯನ ಹತ್ರ ಬರ್ತಾ ಇರ್ತಾರೆ. ಕಡೆ ಭಾಗ್ಯ, ಮೊದ್ಲು ಈ ದುಡ್ಡನ್ನ ಆದಿಯವ್ರಿಗೆ ಒಪ್ಪಿಸ್ಬಿಟ್ರೆ ನನ್ನ ತಲೆ ಮೇಲಿರೋ ಭಾರ ಎಲ್ಲ ಹೋದಂಗೆ ಭಾಗ್ಯ ಅನ್ಕೊಂತಾ ಇರ್ತಾಳೆ. ಭಾಗ್ಯನ ಹತ್ರ ಬರ್ಬೇಕು ಅನ್ನೋಷ್ಟ್ರಲ್ಲಿ ಮೀನಾಕ್ಷಿ ಕನ್ನಿಕನ್ ಕೈ ಹಿಡಿದು ಹೇಳಿ ಹಿಂದೆ ಕೇಳಿತಾಳೆ. ಏ ಅಂತ ಕನ್ನಿಕಾ ಕೂಗ್ದಾಗ ಶ್ರೀ ಕಣ್ಸನ್ನೆ ಮಾಡಿ ಆದಿ ಬರ್ತಾ ಇರೋದನ್ನ ತೋರಿಸ್ತಾಳೆ. ಇಬ್ರು ಹೋಗಿ ಕಾರ್ ಹತ್ರ ಬಚ್ಚಿಟ್ಕೊಂತಾರೆ. ಭಾಗ್ಯನ ಹತ್ರ ಬಂದ ತಕ್ಷಣ, ಆದಿ ಅವರೇ ಮೊದ್ಲು ಇದನ್ನ ತಗೊಂಬಿಡಿ ಪ್ಲೀಸ್, ಈ ವಿಷಯದಲ್ಲಿ ನನಗೆ ಆಟ ಆಡಿಸ್ಬೇಡಿ, ಇದು ನಿಜವಾಗ್ಲೂ ನನಗೆ ಸಣ್ಣ ವಿಷಯ ಅಲ್ಲ, ನಿಜವಾಗ್ಲೂ ತುಂಬಾ ದೊಡ್ಡ ಹೊರೆ ಅಂತ ಅನಿಸ್ತಾ ಇದೆ. ಆಯ್ತು ಕೂಲ್ ಡೌನ್ ಕೂಲ್ ಡೌನ್, ನಾನು ಈ ದುಡ್ಡನ್ನ ವಾಪಸ್ ತಗೊಂತೀನಿ, ಒಂದ್ ಕಂಡೀಷನ್ ಇದೆ. ಕಂಡೀಷನ್ ಅಂತ ಭಾಗ್ಯ ಕೇಳ್ತಾಳೆ. ನಾನು ಈ ದುಡ್ಡನ್ನ ವಾಪಸ್ ತಗೋಬೇಕು ಅಂದ್ರೆ ನಮ್ ಕಂಪ್ನಿಲಿ ನನ್ ಜೊತೆ ಬಿಸ್ನೆಸ್ ಪಾರ್ಟ್ನರ್ ಆಗ್ಬೇಕು. ಆದಿ ಹೇಳ್ತಾನೆ. ಏನೋ ಬಿಸ್ನೆಸ್ ಪಾರ್ಟ್ನರಾ? ಭಾಗ್ಯ ಶಾಕಿಂದ ಕೇಳ್ತಾಳೆ. ನಾನು ಈ ದುಡ್ಡನ್ನ ವಾಪಸ್ ತಗೋಬೇಕು ಅಂದ್ರೆ ನೀವು ಈ ಕಂಡೀಷನ್ಗೆ ಒಪ್ಕೊಂಡ್ಲೇಬೇಕು. ಪಾರ್ಟ್ನರ್ ಅಂದ್ರೆ ಜಾಸ್ತಿ ಏನ್ ದುಡ್ಡು ಬರಲ್ಲ, ವರ್ಷಕ್ಕೆ ಒಂದ್ 10 ಲಕ್ಷನೋ ಕೋಟಿನೋ ಬರ್ಬೋದು. ಆದಿ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಭಾಗ್ಯನಿಗೆ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲ ಆದಿ ಅವರೇ, ಅಷ್ಟೊಂದು ಅಸಡ್ಡೆಯಲ್ಲಿ ಹೇಳ್ತಾ ಇದ್ದೀರಾ? ಭಾಗ್ಯ ಕೇಳ್ತಾಳೆ. ನಾನೆಲ್ಲ ಅಸಡ್ಡೆಯಿಂದ ಮಾತಾಡ್ದೆ, ಡಿಸಿಷನ್ ಪಕ್ಕ ಇದೆ ನೋಡಿ, ಒಂದು ನಾನ್ ಕೊಟ್ಟಿರೋ ಗಿಫ್ಟ್ ನ ಹಿಡ್ಕೊಳ್ಳಿ, ಅಂದ್ರೆ ನಾನು ಹೊಸ ಕಂಡೀಷನ್ಗೆ ಒಪ್ಕೊಳ್ಳಿ, ನಿಮ್ ಕೈಲಿದೆ, ನಾನು ಇನ್ ಬರ್ತೀನಿ ಬಾಯ್ ಅಂತ ಹೇಳಿ ಅಲ್ಲಿಂದ ಹೊರಡ್ತಾ ಇರ್ತಾನೆ. ಆದಿಯವರೇ ಒಂದ್ ನಿಮಿಷ ಇರಿ ಒಂದ್ ನಿಮಿಷ ಇರಿ ಅಂತ ಭಾಗ್ಯಕ್ಕೆ ಹೋಗ್ತಾನೆ ಇರ್ತಾಳೆ. ಇದು ಈಗ ಹೇಳಿ ಹೊರಟೇ ಬಿಟ್ರಲ್ಲ, ನನ್ ಕತೆ ಬಾಣ್ಲೆಯಿಂದ ಬೆಂಕಿಗೆ ಬಿದ್ದಾಗಾಯ್ತು. ಇವಾಗ ಇಲ್ಲ ಇಲ್ಲ, ಇವ್ರು ಹೇಳಿದ್ದಕ್ಕೆಲ್ಲ ತಲೆ ಅಲ್ಲಾಡ್ಸ್ತಾ ಕೂತ್ರೆ ಮುಂದೆ ದೊಡ್ಡ ತಪ್ಪಾಗ್ಬಿಡುತ್ತೆ, ಆದ್ರೂ ಮಾಡ್ಲೇಬೇಕು ಅಂತ ಭಾಗ್ಯ ಒಬ್ಳೆ ಮಾತಾಡ್ಕೊಂತಾ ಇರ್ತಾಳೆ. ಅತ್ತೆ ಅತ್ತೆ ಅವಳ ಕೈ ಸೂಟ್ ಕೇಸ್ ಇದೆಯಲ್ಲ, ನೋಡಿದ್ರೆ ದುಡ್ಡನ್ನ ವಾಪಸ್ ಕೊಡಕ್ ಬಂದಿದ್ದಾಳೆ ಅಂತ ಅನ್ಸುತ್ತೆ. ಈ ಬ್ರೋಗ್ ಏನಾಗಿದೆ, ತಗೊಳ್ದೆ ಯಾಕೆ ಸುಮ್ನೆ ಹಾಗೆ ಹೋದ? ಕನಿಕಾ ಕೇಳ್ತಾಳೆ.
ನಾನ್ ನಿನಗೆ ನೆನ್ನೆನೇ ಹೇಳಿದ್ದೆ ವಾಪಸ್ ತಗೊಳಲ್ಲ ಅಂತ. ಮೀನಾಕ್ಷಿ ಹೇಳ್ತಾಳೆ, ಅತ್ತೆ ನಾವಾಗ ಹೋಗಿ ಅವಳ ಹತ್ರ ಅಲ್ಲ, ಅವಳಾಗೆ ಕೊಟ್ರೆ ಯಾಕೆ ತಗೋಬಾರ್ದು? ತಗೊಳ್ಳಿಲ್ಲ ಅಂದ್ರೆ ಏನಾಯ್ತು, ನಾನ್ ತಗೊಂತೀನಿ. ಅವಳಿಗೆ ದುಡ್ಡು ಕೊಟ್ಟಿದ್ದು ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಾಗ ಆಗಿದೆ. ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದಿರೋ ದುಡ್ಡು ಅವಳ ಕೈಲಿರೋದಕ್ಕೆ ನಾನು ಯಾವ್ದು ಕಾರಣಕ್ಕೂ ಬಿಡೋದಿಲ್ಲ ಹೇಳ್ಬಿಟ್ಟು ಕನ್ನಿಕಾ ಮತ್ತೆ ಮೀನಾಕ್ಷಿ ಬಾಗಿನ ಹತ್ರ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for.